ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಯರೇಹಂಚಿನಾಳದಲ್ಲಿ ದಸರಾ ಹಬ್ಬದ ನಿಮಿತ್ತ ಶ್ರೀ ದ್ಯಾವಮ್ಮ ದೇವಿ ಪುರಾಣ ಮಂಗಲೋತ್ಸವ ಮುಕ್ತಾಯಗೊಂಡಿತು. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಆರಾಧ್ಯ ದೈವ ಗ್ರಾಮದೇವಿ ಶ್ರೀ ದ್ಯಾವಮ್ಮ ದೇವಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದಸರಾ ಮಹೋತ್ಸವದ ನಿಮಿತ್ತ ಹನ್ನೊಂದು ದಿವಸದವರೆಗೂ ವಿಶೇಷ ಪುರಾಣ ಪ್ರವಚನ ನಡೆಸಿ ಹನ್ನೊಂದನೇ ದಿವಸದ ನಂತರ ಪುರಾಣ ಮಂಗಲೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಶ್ರೀ ದ್ಯಾವಮ್ಮ ದೇವಿ ದೇಗುಲದಲ್ಲಿ ಮುಕ್ತಾಯಗೊಂಡಿತು. ಶ್ರೀ ದ್ಯಾವಮ್ಮ ದೇವಿ ಪುರಾಣ ಮಹಾಮಂಗಲಾರತಿ ಮುಗಿದ ಬಳಿಕ ಗ್ರಾಮದೇವಿ ಆರಣ ಆವರಣದಲ್ಲಿ ಗ್ರಾಮದ ಭಕ್ತರು ಆಯೋಜಿಸಿದ ಹನ್ನೊಂದು ದಿವಸ ಪುರಾಣ ನಡೆಸಿದರೂ ಕೂಡ ದಿನಕ್ಕೊಂದು ಬೇರೆ ಬೇರೆ ನಾನಾ ತರಹದ ಸಿಹಿ ಪದಾರ್ಥದ ಅನ್ನಪ್ರಸಾದವನ್ನು ಸ್ವೀಕರಿಸಿದ ಮಹಿಳಾ ಭಕ್ತರು, ಗ್ರಾಮದ ಹಿರಿಯರು ಆನಂದಗೊಂಡರು. ವರದಿ ಆನ್ಲೈನ್ ಟಿವಿ.